ಗುರುಸಿದ್ದ, ಈ ಜಿಟಿ ಜಿಟಿ ಮಳಿ ಹತ್ತಿರೋದು ಬಿಡವಲ್ತಲ್ಲ.
ಇರ್ಲಿ ಬಿಡಕ, ನಿನ್ನ ಮನೆಗೆ ನೀರು ಹೊಡಿಯೋದು ತಪ್ತತಿ ಅಲ್ಲ, ಹಗರಾಕತಿ.
ಆ? ಆ, ಅದು ಖರೇನ ಬಿಡ. ಈಗಿನ ಕುಡಿಯೋ ನೀರ್ ಬಿಡಾಗತ್ತಿಲ್ಲ, ನಮ್ಮ ಮನಿ ಮುಗಿಯೋ ಮಟ್ಟ ಒಂದ್ ಸ್ವಲ್ಪ ಜಾಸ್ತಿ ಬಿಡ. ಆ, ನಿಂಗ್ ಚಲೋ ಹೆಂಡತಿ ಸಿಗ್ತಾಳ.
ಹ್ಞೂ ಒಟ್ಟು ಉಬ್ಬಿ ಸುಳ್ಳಗಡ್ಡಿ ಹೇಳಕ್ಕೆ ನಂಬರ್ ಒನ್ ನೀ. ಗಂಡ ಇಲ್ದಂಗೆ ಸ್ಲ್ಯಾಬ್ ಹಾಕ್ಸಿದಿ, ಆದರೂ ಇವರ್ ಗ್ರೇಟಾ. ಅಯ್ಯೋ ಅವನವನು ಈ ನನ್ನ ಮಗ ಹೊಟ್ಟೆ ಉರ್ಸಕ ಹುಟ್ಟ್ಯಾನ ಅನ್ಸತಿ.
ಯಾಕ, ಏನಾತ?
ಕೊಪ್ಪದ ಶಿವ ಐದುನೂರು ರೂಪಾಯಿ ಇಸ್ಕೊಂಡು ಒಂದು ವರ್ಷ ಆತ. ರೊಕ್ಕ ಹೊಳ್ಳಿ ಕೊಡು ಅಂತ ಕೇಳಿದ್ರ ಮಗ್ಗ ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ, ನಾ ಎಲ್ಲರ ಊರು ಬಿಟ್ಟು ಹೊಕ್ಕನ್ನ ಅಂತಂದು ಹೇಳ್ಕೊಂತ ಅಡ್ಯಾಡ್ತಾನ ಮಗ. ಆದರೆ ಫೇಸ್ಬುಕ್ನಾಗ ದೊಡ್ಡ ಶ್ರೀಮಂತರ ಮಗ ಅನ್ನೋರಂಗೆ ಬಾಡಿಗೆ ಅಂಗಿ ಹಾಕ್ಕೊಂಡು ಪೋಸ್ ಕೊಡ್ತಾನ ಮಗ. ಈ ಮಗನ ಇಡೀ ಪ್ರಿನ್ಸ್ ಶಿವ ಅಂತ ರಮ್ಯ ಆಡಿ ಊರು ತುಂಬ ಸಾಲ ಮಾಡ್ಕೊಂಡು ಊರ ಬಿಟ್ಟೋಗ್ಯಾನ ಮಗ. ಆದರೂ ಫೇಸ್ಬುಕ್ನಾಗ ತಾಸು ತಾಸಿಗೆ ಒಂದು ಫೋಟೋ ಹಾಕ್ತಾನೆ. ಊರಾಗ ಇಂಥ ಚಿಲ್ಲರ್ ಸುಳ್ಳೆ ಮಕ್ಕಳ ಭಾಳ ಮಂದಿ ಆಗ್ಯಾರ. ಇವ್ಕುರ್ ಸಲುವಾಗಿ ಇವ್ರ ತಂದೆ ತಾಯಿ ಸಹಾಯತಾರ.
ತಂದೆ ತಾಯಿ ಶಿಕ್ಷಣ ಸರಿ ಇಲ್ಲ ಅಂದ್ರ ಹಿಂಗ ನೋಡ. ತಂದೆ ತಾಯಿ ಏನ್ ಮಕ್ಳಿಗೆ ಕೆಟ್ಟದ ಹೇಳ್ಕೊಡ್ತಾರೇನ? ಇಲ್ಲ, ಚಲೋದ ಹೇಳ್ಕೊಡ್ತಾರ. ಆದ್ರೆ ಈ ಮಕ್ಳ ಜೀವಕ್ ಮುಕ್ಲಾಗ್ತಾರ.
ಅದು ಕರೆನೇ ಬಿಡಕ. ಈಕ ಮೊದ್ಲ ಈ ಮಾತು ನೆನಪಿಟ್ಕೋ, ನಿನಗೆ ಕಳುವಲೆ ನೀರು ಬಿಟ್ಟಿದ್ದ, ಹೊಳ್ಳಿ ಪೈಪ್ಲೈನ್ ಹಾಕಿದ್ದ. ಅಧ್ಯಕ್ಷಗೆ ಏನರ ಗೊತ್ತಾತ ನನ್ನ ನಡನ ಮುರಿತಾನ. ಏಕ ಪಾಪಿಗಳಿಗೆ ನೂರು ವರ್ಷ ಆಯಸ್ಸಂತ ಬಂದ ಬಿಡ್ತು ನೋಡ.
ಹ್ಮ್
ಏನಪ್ಪಾ ಗುರುಸಿದ್ದ, ಊರಾಗ ನೀರು ಬೇಡ ಅಂತಂದ್ರೆ ಇಲ್ಲಿ ಹರಟಿ ಹೊಡ್ಯಾಕತ್ತಿಯಲ್ಲ,
ಇಲ್ರಿ ಮೆಂಬ್ರೆ, premakka ಸ್ಲ್ಯಾಬ್ ಹಾಕ್ಸಾರಲ್ಲ, ಕ್ಯೂರಿಂಗಿಗೆ ನೀರು ಹೊಡ್ಯಾಕಂತಾನೆ.
ಹೊಸ ಪೈಪ್ಲೈನ್ ಕೊಟ್ಟಿ ಅಂತಲ್ಲ. ಹ್ಞೂ, ನಾ ಹೇಳಿದ ಮ್ಯಾಗ ಕೊಡಾಕ ಬೇಕು. premakka, ನೀರು ಪುರಟಿಗೆ ಬೀಳಾಕತ್ತಾವಿಲ್ಲ? ಸಾಲಿಲ್ಲ ಅಂದ್ರೆ ಕೇಳ, ಗುರುಸಿದ್ದಿಗೆ ಹೇಳಿ ಎಕ್ಸ್ಟ್ರಾ ಬಿಡಿಸ್ತೀನಿ. ಹಾಂ, ಅಂತೂ ಇಂತೂ ಸ್ಲ್ಯಾಪ್ ಹಾಕಿಸಿ ಗೆದ್ದಿ. ರೊಕ್ಕದೆಲ್ಲ ಹೆಂಗೆ ಮಾಡಿದಿ?
ನಿಮ್ಗೆ ಯಾಕ್ ಬೇಕದಲ್ಲ?
ಊರಾನ ಜನ ಎಲ್ಲರೂ ಓಟ್ ಹಾಕಿ ನನ್ನ ಮೆಂಬರ್ನ ಮಾಡ್ಯಾರ. ಮೆಂಬರ್ಗಳು ಎಲ್ಲರೂ ಓಟ್ ಹಾಕಿ ಅಧ್ಯಕ್ಷನ ಮಾಡ್ಯಾರ. ಊರಾನ ಜನರ ಕಷ್ಟ ಸುಖ ಕೇಳೋದು ನನ್ನ ಕರ್ತವ್ಯ ಐತಿ. ಹಿಂಗಾಗಿ ಕೇಳಿದೆ. ಅದೆಷ್ಟು ಸಿಟ್ಟಿಗೈತಿ?
ನಾ ಏನು ಕೇಳಬಾರ್ದು ಏನ್ರ ಕೇಳಿ ನೀನ?
ಮೆಂಬರರಾಗ್ರಿ ಅಧ್ಯಕ್ಷರಾಗ್ರಿ, ನಿಮ್ದೇನ ಇದ್ರು ಪಂಚಾಯತ್ನಾಗ ಇಟ್ಕೊಳ್ರಿ, ಇಲ್ಲೇನು ಉಸಾಬ್ರಿ ಮಾಡಾಕ್ ಬರ್ಬೇಡ್ರಿ.
ಪ್ರೇಮ, ನಾ ಅಂದ್ರೆ ಯಾಕಿಷ್ಟು ಸಿಟ್ಟಕ್ಕಿ? ನಾ ಏನ್ರ ನಿನ್ನ ಆಸ್ತಿ ಕಸ್ಕೊಂಡನೆ? ಸ್ವಲ್ಪ ನಿಧಾನ ಸಮಾಧಾನ ಅನ್ನೋ ಗುಳಿಗೆ ತಗೋ.
ಎಲ್ಲಿ ಸಿಗ್ತಾವ್ರಿ ಇವು?
ಲೇ, ನಮ್ಮ ಮನಸ್ಸಿನಾಗ ಸಿಗ್ತಾವು. ಲೇ ಗುರ್ಸಿದ್ದ, ಅಲ್ಲಿ ಗುಡ್ಡಕ್ಕೆ ನೀರು ಬಿಡೋಗ.
ಈಗ ಅಲ್ಲೇ ಬಿಟ್ಟು ಬಂದನ್ರಿ.
ತೆಳಗಿನ ಉಣಿಗೆ
ಬೆಳಗ್ಗೆನ ಬಿಟ್ಟನಿ,
ಮತ್ತ ರೆಡ್ಡಾರ್ ಉಣಿಗೆ
ಸಂಜೆಗೆ ಬಿಡ್ತೇನ್ರಿ.
ನೋಡ್ premakka, ನಿಮ್ಮ ಮಂಜ ನಾನು ಅಣ್ಣ ತಮ್ಮ ಇದ್ದಂಗ. ಅವನ ಹಣೆ ಬರ್ದಾಗ ಏನಾಗೈತೋ ಏನ, ಎಲ್ಲೇ ಹೋಗ್ಯಾನವ. ಹಂಗಂತಂದ ನಾವು ಸುಮ್ಮನಿದ್ರ ಸರಿ ಕಾಂತತನ? ಅದಕ್ಕೆ ನಿನ್ನ ಕಷ್ಟ ನೋಡಕ್ಕಾಗ್ಲಾರ್ದ ಬಂದನಿ. ನೀನು ನಿನ್ನ ಹೊಲ ಪಡ ಬಿಡಬೇಡ.
ನಾ ಏನ್ ಪಡ ಬಿಡಾತಿಲ್ರಿ, ಯಾರ್ಗಾರ ಲಾವಣಿ ಹಾಕೇನಂತ.
ಯಾರಿಗಾರ ಯಾಕೆ ಹಾಕ್ತಿ? ನನಗ ಹಾಕ, ಎಲ್ಲಾರ್ಕಿಂತ ಎರಡು ಸಾವಿರ ಜಾಸ್ತಿ ಕೊಡ್ತೀನಿ.
ಅಲ್ರಿ ಮೆಂಬರ, ನಿಮ್ಮ ಹೊಲನ ಲಾವಣಿಗೆ ಹಾಕಿ ಮೆಂಬರ್ಕಿ ಮಾಡಾತಿರಿ ನೀವು, ಬ್ಯಾರೆದವ್ರ ಹೊಲದ ಮೇಲೆ ಯಾಕೆ ಆಸೆ ನಿಮ್ಮದು?
ಈಕೆ ಬೇರೆದಕ್ಕಿನ್ಲೇ, ನಮ್ಮ ಮಂಜಾನ ಹೆಂಡತಿ. ನಮ್ಮ ಮಂಜಾನ ಹೆಂಡತಿ ಅಂದ್ರೆ ನನಗೂ ಕಳ್ಳ ಚುರುಕಂತೈತಿ. ಒಂಟಿ ಹೆಣ್ಣಿಗೆ ಸಹಾಯ ಮಾಡೋದು ತಪ್ಪೇನು?
ನನ್ ಹೊಲಾನ ಯಾರಿಗಾರ ಹಂಗ ಕೊಡ್ತೇನಂತ, ಆರ ನಿನಗಂತ್ರ ಕೊಡಂಗಿಲ್ಲ.
ಇಷ್ಟು ಸೊಕ್ಕ ಚಲೋ ಅಲ್ಲ.
ಇಷ್ಟ ಹೇಳಿದ ಮ್ಯಾಗೂ ಇಲ್ಲಿ ನಿಲ್ಲೋ ಚಲೋ ಅಲ್ಲ.
ಸಿಗ ಮಗಳ ಐತಿ ನೀನು ನೋಡುವಂತಿ.
ಏ ನೋಡಾಕತ್ ಬಾಳ್ ದಿನ ಆಯ್ತ ಹೇಳಲ್ಲ.
ನಿನ್ನ ಮನೆಗೆ ನೀರ ಬಂದ್ ಮಾಡಿಸ್ತಾನೆ. ಗುರುಸಿದ್ದ, ಈಕೆ ನಣ ಎಬ್ಬೆಗಲೆ.
ಹಾ ಎಬ್ಬು ಹೋಗಿಪ್ಪ, ಎಬ್ಬು ಹೋಗಿ. ಮೆಂಬರ್ನ ಅವ್ನ ಮನಿಗ ಎರಡ್ ನಳ ಎಕ್ಸ್ಟ್ರಾ ಹಾಕೋಣ, ಹೋಗಿ ಎಬ್ಬ ಹೋಗಿ ಅಂತ.
ಏ ಪ್ರೇಮಿ,
ಏ.
ಓ ಸ್ಟಾಪ್ ಸ್ಟಾಪ್ ಸ್ಟಾಪ್. ಯಾಕೆ ಮೆಂಬರೇ? ಜನ ಒಂದು ಸ್ಥಾನಮಾನ ಕೊಟ್ರೆ ನಿಮಗೆ ಹೆಣ್ಣಿನ ಮೇಲೆ ಶೋಷಣೆ ಮಾಡಕ್ಕಲ್ಲ. ಹೆಂಗೆ ಮೆಂಬರ್ ಆದ್ರು ಮಾರಾಯ ನೀವು?
ಏ ಹೋಗಲೇ, ನನಗ ಪಾಠ ಹಾಕ್ಬಿಡ್ತೀನ ನನ್ನ ಕೈಯ ನಾಳ ನೀನ.
ಓ ಮೈಲಾರಿ ಗೋಕುಲ್ ಅವ್ರೆ, ಮೈಂಡ್ your language. ನೀವು panchayat ಅಧ್ಯಕ್ಷ, ಉಪಾಧ್ಯಕ್ಷ, member ಆದ ಕೂಡಲೇನ panchayat ಕೆಲಸ ಮಾಡೋರು ಎಲ್ಲರೂ ನಿಮ್ಮ ಆಳಾಗ್ಬೇಕನ? ಜನ ಕೊಟ್ಟ ಮತಭಿಕ್ಷೆಗಳಿಂದ ನೀವು ಜನಪ್ರತಿನಿಧಿ ಆಗಿರ್ತೀರಿ. ಊರಾಗ ನೀರು, ಬೆಳಕು, ಚರಂಡಿ ವ್ಯವಸ್ಥೆ ಸರಿಯಾಗಿರ್ಲಿ, ಊರ ಅಭಿವೃದ್ಧಿ ಆಗಲಿ ಅಂತ ನಿಮ್ಮನ್ನ member ಮಾಡಿರ್ತಾರ. ರೊಕ್ಕ ಹಂಚಿ ಮೋಸದಿಂದ ಆರಿಸಿ ಬಂದ ರೊಕ್ಕ ಮಾಡೋ ಮೆಂಬರ್ಗಳು ಭಾಳ ಮಂದಿ ಆಗ್ಯಾರ. ನಾನೊಬ್ಬ ಮಾಮೂಲಿ ವಾಟರ್ ಮನ್ ಇರ್ಬೋದು, ಆದ್ರೆ ನನ್ನ ಕಡೆ ನಿಯತೈತಿ. ಮಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಹಾವು ಅನ್ನಂಗಿಲ್ಲ, ಚೋಳ ಅನ್ನಂಗಿಲ್ಲ. ಹೊಲವರಿ ಬಿದ್ದು ಬೋರ್ ಚಾಲೂ ಮಾಡಿ ಟ್ಯಾಂಕ್ ತುಂಬಿಸ್ಬೇಕು, ಹಂಗೆ ಮನೆ ಮನೆಗೂ ನೀರು ಬಿಡ್ಬೇಕು. ಆದ್ರೆ ನೀರು ಬಿಡುದ್ರಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆತಂದ್ರೆ ಮನೆ ಮಂದಿ ಕಡೆ ನಾ ಬಯಸ್ಕೋಬೇಕು. ನಿನ್ನ ಕೈಯಾನ ಆಳಂದಲ್ಲ, ಇನ್ನು ಮೇಲೆ ನೀರು ಬಿಡಂಗಿಲ್ಲ. ಮರ್ಯಾದೆ ಕೊಟ್ಟಷ್ಟೇ ಭಾಳ ಆತ್ನಿಂದ. ನೀ ಏನು ದೊಡ್ಡ ಪಾಳೆಗಾರ ಅನ್ಕೊಂಡಿನ?
ಕುರ್ಸ್ಯಾ, ಯಾಕ ನ್ಯಾಲಿಗೆ ಭಾಳ ಉದ್ದೊಂಟತಿ?
ಏ ಮೈಲ್ಯಾ, ಸುಮ್ಮನೆ ಹೋಗ್ಲ ಅಂದ್ರೆ ಈಗ ನಮ್ಮಿಬ್ಬರು ಮುಂದೆ ಮರ್ಯಾದೆ ಹೋಗೈತಿಂದ, ಇಲ್ಲ ಅಂದ್ರೆ ಊರಾನವ್ರ ಮುಂದೆ ಮರ್ಯಾದೆ ಕಳೆದು ಬಿಡ್ತಾನೆ ಮಗನ.
ಏ
ಏ
ಮಗ ಎಷ್ಟು ಹೇಳಿದ್ರು ಕೇಳಿಲ್ಲ, ಚಲೋ ಮಂಗಳಾರತಿ ಮಾಡಿಸ್ಕೊಂಡ. ಇಂಥ ಪರಿಸ್ಥಿತಿ ಒಳಗೆ ಲಾವಣಿ ಕೇಳೋದು ಬೇಡ, ನಾಳೆ ಕೇಳಿದ್ರತ್ತ.
ಗುರ್ಸಿದ್ದ ಏನ್ ಅಯ್ಯಪ್ಪ ಮೆಂಬರ್ನ ತಂಡ ಹೊಡ್ಸಲ್ಲ?
ಬಿಡಕ್ಕ, ಬಗ್ಗಿದ್ರ ಬಾರಿಸ್ತಾರ, ಎದ್ದು ನಿಂತ್ರ ಕಾಲ್ ತಳಗಿರ್ತಾರ.
ಹಂಗಲ್ಲೋ, ಕೆಲಸದಿಂದ ತಗದ್ರಂದ್ರ?
ನಾವ ಶಾಶ್ವತ ಅಲ್ಲ, ದುಡಿಯೋಂಗೆ ಯಾಕೆ ಕೆಲಸ ಆದ್ರೆ ಏನೇ?
ನೀ ಹೇಳೋದೇನೋ ಖರೇನ ಬಿಡ, ಆದ್ರೆ ಇಷ್ಟೊಂದ್ ಧೈರ್ಯ ಎಲ್ಲಿಂದ ಬಂದ ನಿಂಗ?
ಜಗದೀಶ ಜಗದೀಶನ ಮಾತು ಕೇಳಿದ್ರೆ ತಲೆ ಹಾಪಕತಿ. ಅದೆಲ್ಲ ಹೋಲ್ ಬಿಡೆ, ರೊಕ್ಕತ ನೀರು ಹೊಡೆದಿದ್ದು ನಿನ್ನ ಮನೆಗೆ
ಎಷ್ಟ್ ಕೊಡ್ಬೇಕಾ?
ನೋಡಿ ಎಷ್ಟು ಆಕತ್ ನೋಡು, ಲೆಕ್ಕ ಮಾಡೋಣಂತ. ಈಗ ಇದ್ದಷ್ಟು ಕೊಡ.
ಹಾ ತಗೋ, ಇಷ್ಟ ಐತಿ, ಮುಂದಿನ ವಾರ ಕೊಡ್ತೇನಂತ.
ಎಲ್ಲಿ ಬಂದಿವು ರೊಕ್ಕ? ಹಸಿ ಆಗೈತಲ್ಲ ಇವ. ಬರ್ಲ್ಯಾ?
ಏ ಮೇಸ್ತ್ರಿ, ಆ ಟಾಯ್ಲೆಟ್ ಕಟ್ಟಿ ಮುಗಿಸಂದ್ರ ಇಲ್ಲಿ ಬಂದು ಖಾಲಿ ಕುಂತಿಲ್ಲ.
ಏ ಕಟ್ತಿದ್ ನೋ ಜಗದೀಶಣ್ಣ, ನಾನಂತಕ ತ್ಯಾಪಿ ಗುಂಡು ದಾರ ಮಟ್ಲಿಗೆ ಲೇಲು ಟ್ಯೂಬ್ ಯಾವ್ಯಾವ ಇಲ್ಲ.
ನಿನ್ನಂತಕ್ಕೆ ಏನು ಇಲ್ಲ ಇಲ್ಲ ಲೇಬರ್ ಕಾರ್ಡ್ ಐತಿಲ್ಲ?
ಹ್ಞೂ ಹ್ಞೂ ಏನೇನಿಲ್ಲ. ಅಂದ್ರೆ ಆ ಕ ಯಾವ್ದು ಅಂತಾರಲ್ಲ ಕಾರ್ಮಿಕರ ಕಾರ್ಡ್ ಅದ ಹೌದಿಲ್ಲ?
ಹೌದಾ?
ಏ ಆದಾದ್ರ ಮನ್ಯಾಗ ಐತಣ್ಣ.
ಹಂಗಾದ್ರ ನಿಮ್ಮಂಥ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತನ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಹಲವಾರು ಯೋಜನೆಗಳು ಅದಾವು.
ಹೌದಾ? ಏನೇನವ?
ಈಗ ನೀನು ಗೌಂಡಿ ಇದೆ ಅನ್ಕೋ, ನಿನಗೆ ಟೂಲ್ ಕಿಟ್ ಕೊಡ್ತಾರ. ಅಂದ್ರ ಗೌಂಡಿಗೆ ಏನೇನು ಬೇಕು? ಟ್ಯಾಪಿ, ಗುಂಡು, ದಾರ, ಲೆವೆಲ್ ಟ್ಯೂಬು ಮತ್ತು ಅವು ಏನೇನು ಬೇಕಾಗ್ತಾವೋ ಅವನು ಕೊಡ್ತಾರ. ಒಂದು ವೇಳೆ ನೀನು ಎಲೆಕ್ಟ್ರಿಷಿಯನ್ ಇದೀಪ ಅನ್ಕೋ, ಕರೆಂಟ್ ವರ್ಕ್ ಮಾಡಕ್ಕೆ ಏನೇನು ಬೇಕು? ಸ್ಕ್ರೂ ಡ್ರೈವು, ಕಟಿಂಗ್ ಪ್ಲೇಯರ್ ಮತ್ತು ಅದು ಏನೇನು ಬೇಕಾಗ್ತತಿ ಅವ್ನು ಕೊಡ್ತಾರ. ಅನುಭವ ಇಲ್ಲ ಅಂದ್ರೆ ಟ್ರೈನಿಂಗು ಕೊಡ್ತಾರ.
ಇಷ್ಟೆಲ್ಲ ಸೌಲಭ್ಯಗಳದಾವನ ನನಗೆ ಗೊತ್ತಾ ಇರಲಿಲ್ಲ.
ಹ್ಞೂ ನಿಮ್ಮಂಥ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಗೊತ್ತಾಗಲಿ, ಅವರು ಸೌಲಭ್ಯ ಪಡ್ಕೊಳ್ಳಿ ಅಂತ ಕಾರ್ಮಿಕ ಸಚಿವರಾದಂಥ ನಮ್ಮ ಸಂತೋಷ್ ಲಾಡ್ ಅವರು ಭಾಳ ಕಾಳಜಿ ತಗೊಂಡಾರ. ಹೀಗಾಗಿ ಎಷ್ಟೋ ಜನ ಕಾರ್ಮಿಕರ ಭವಿಷ್ಯ ಉಜ್ವಲ ಆಗತತಿ.
ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ರೆ ನಮ್ಮಂಥ ಕಾರ್ಮಿಕರಿಗೆ ಭಾಳ ಒಳ್ಳೇದಾಕೈತೆ ನೋಡು ಜಗದೀಶಣ್ಣ.
ಹೌದು, ಈ ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜ್ಗಳನ್ನು ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ.
ಜಗದೀಶಿಗೆ ಒಂದು ಮ್ಯಾಟ್ರ್ ಹೇಳ್ಬೇಕಾಯ್ತು, ಎಲ್ಲಿ ಹುಡುಕಿದ್ರೆ ಸಿಗ್. ಏ ಬ್ಯಾನಿ, ಹಾಂ talibyani ಬಾಯ್.
ಲೇ ಹೇಳಪ್ಪ ನೀರಾವರಿ ಸಚಿವ, ಏನಾತ್ಲೇ?
ಜಗದೀಶನ್ ನೋಡೀನಿ ಎಲ್ರ?
ಲೇ ನಾನು ಅವನ್ನ ಹುಡ್ಕಾಕ್ತಾನೆ. ಅವನಂತಲ್ಲೇ ನಂದು ಒಂದು ಸ್ವಲ್ಪ ಕೆಲಸ ಐತಿ, ಇಬ್ರು ಸೇರಿ ಹುಡ್ಕೊಂಬಾ.
ನಡಿ.
ಈ ಆಲ್ತು ಪಾಲ್ತು ಇರ್ತಾರಲ್ಲ, ಆರಾಮ್ ಕಟ್ಟಿ ಕುಂತಿರ್ತಾರಲ್ಲ, ಅವ್ರಂತಲ್ಲಿ ಕೇಳಿದ್ರೆ ಚಲೋ ಚಲೋ ಐಡಿಯಾ ಸಿಗ್ತಾವಲ್ಲೇ, ಅವ್ರನ್ನ ಕೇಳಂಬಾ ಹೋಗುಂಬಾ.
ಏನಿಲ್ಲ, ಅಲ್ಲಿ ಸೀರೆ ಅಂಗಡಿ ಪಕ್ಕೆ ಬರತ್ತಾನ, ಅವ್ನು ಕೇಳಿದ ಪಕ್ಕ ಗೊತ್ತಾಗ.
Hi moms.
ಏನಂದಿ ಮಗನ? ಮಾಂಸಲೇ
ಪಕೀರಣ್ಣ, ಮಿಸ್ ಆಗಿ ನೀನು ಹೊಡೆದಿ, ಮಿಸ್ ಆಗಿ ನಾನು ಹೊಡೆದನಿ, ಅಲ್ಲಿಗೆ ಲೆಕ್ಕ ಚುಕ್ತಾ ಆತ.
ಲೆಕ್ಕ ಈಗ ಚುಕ್ತಾತ. ಏನು ಹೇಳು?
ಜಗದೀಶನ್ ನೋಡಿನ ಎಲ್ರ?
ಆ ಪಾಲ್ತು ಫರ್ನಾಂಡಿಸ ಇನ್ನೆಲ್ಲಿ ಅಡ್ಡ ಐತಲ್ಲ ಅವನ ಹೊಲ, ನೋಡ್ಕೊ ಹೋಗ್ರಿ. ಅವನ ಹತ್ರ ಏನು ಕೆಲಸ?
ನಿನಗೆ ಎದಕ್ಕೆ ಬೇಕೆ ಹೇಳಿ ಇಲ್ಲ, ನಡಿ ಮಿತ್ರ.
Jagadish ಹೊಲದಲ್ಲಿ ಕೆಲಸ ಮಾಡುತ್ತಿರಬಹುದೇ?
ಏನು ಕಡದ ಕಟ್ಟಿ ಹಾಕತಾನಂತ ನೋಡು ಬಾ ಮಿತ್ರ.
ನಡಿ ಮಿತ್ರ, ನೋಡೇ ಬಿಡೋಣ.
ಆ member ಸೊಕ್ಕ ಕಡಿದ್ದ ಭಾಳ ಚಲೋ ಆಗೈತ್ಲಿ.
ಹೌದು ಮತ್ತ.
ನಾವು ನಮ್ಗೆ
ಹ್ಮ್ ತಡಿ ತಡಿ, ಇದಲ್ಲ ಜಗದೀಶರ್ ಹೊಲ?
ಇದಲ್ಲ ಹೌದ.
ಎಲ್ಲೈತದ ಪ್ರಾಣಿ?
ಹಾ, ಅಲ್ಲಿಂತ ತೋಡ ಬಾ.
ಬಾ ಹೋಂಬಾ. ಏ ಜಗದೀಶ, ಎಲ್ಲಿದ್ದೀನಿ ನೀನ?
member ನಂದ ಜೋರಾಗೈತಿ, ತಂಡ ತಂಡ ಓಡಿಸ್ಬಿಟ್ಟ ಅವನು ನಿನ್ನೆ.
ಇವಾಗ ಅದನ್ನ ಹೇಳಕ್ ಬಂದಿನ.
ಹಾ,
ನಿನ್ನಂತಲ್ಲ ಸ್ವಲ್ಪ ಕೆಲಸ ಇತ್ತು. ಇದು ಸಿಂಗಾನ್ ಇದೆ
ಏ ಮಂಗ್ಯ, ಸರಿಯಾಗಿ ನೋಡು, ಸೋಯಾಬೀನ್ ಅದ.
ಎಷ್ಟು ಎಕರೆ ಐತಿ?
ಎರಡು ಎಕರೆ
ಆ ಮರ ಸುಮ್ಮ ಲಾವಣಿ ಕೊಟ್ಟು ಮನ್ಯಾಗ ಇರ್ಬಿಟ್ಟು ಯಾಕೆ ಇವನ್ನೆಲ್ಲ ಹಚ್ಕೊಂಡು.
ಗುರ್ಸಿದ್ದ ಇರುದ ಎರಡು ಎಕರೆ, ಅದನ್ನ ಬೇರೆದವ್ರಿಗೆ ಲಾವಣಿ ಕೊಟ್ಟು ನಾ ಸುಮ್ಮನೆ ಕುಂದ್ರಲೆ.
<laughs> ಮಾಡಾಕ್ ನಿನಗೆ ಯಾರ ಕೆಲಸ ಬೇರೆ ಏನೈತಪ್ಪ? ಮತ್ತ ಇದು ಎರಡು ಎಕರೆ ಹೊಲ ಭಾಳ ನಿನಗ ಬಿಡ ಹೊಲೆ.
ಏ ಎದಕ್ಕೆ ಬಂದಿ ಅದನ್ನ ಹೇಳ.
ಅಣ್ಣ, ನನಗ ಒಂದ್ ಕೆಲಸ ಬೇಕಾಗಿತ್ತು.
ಯಾಕ ಹೊಲೋರಿಗೆ ಹೊಂಟಿ ಅಂತಲ್ಲ ಕೆಲ್ಸಕ್ಕೆ?
ಹೊಂಟೆನ ಅಕ್ಕಿ ನಮ್ಮ ಪಕ್ಕೀರ ಮದಾಳಲ್ಲ, ನನಗ ಹೆಂಗಸರು ಕೊಟ್ಟು ಕಳೆತ ಯಾಕೆ ಬರತ್ತಾನ ಬಾಡ್ಯಾ ಅಂತೇಳಿ ಅಸಹ್ಯ ಮಾಡಾಕತ್ತಾಳ. ಇನ್ನ ನಮ್ದು ಇರೋದು ಎರಡು ಎಕರೆ ಹೊಲ ಐತಿ, ಹೊಲದಾಗ ನಮ್ಮ ಅಪ್ಪ ದುಡಿತಾನ, ನಾ ಹೋಗಿ ಕೆಲಸ ಮಾಡ್ರೇನ ಒನ್ ಟು ಡಬಲ್ ಆಕತ್ತನ. ಮತ್ ನಾ ಮಾಡುದರ ಏನ?
ಹ್ಞೂ ಹ್ಞೂ ಇವತ್ತು ನನಗೆ ಕೆಲಸ ಬೇಕ. ಹಿಂಗೆ ಮಾಡಂಗಾರ ಒಂದು ಎಗ್ರೆಸ್ ಅಂಗಡಿ ಹಾಕ್ಬಿಡು. ಸಾಫ್ಟ್ವೇರ್ ಇಂಜಿನಿಯರ್ ಏನು ತೊಗೊಂತಾರಲ್ಲ ಅವ್ರಕ್ಕಿಂತ ಡಬಲ್ ದುಡಿತಿ.
ನಾ ಬಂಡವಾಳ ನನ್ನ ಅಂತಲ್ಲಿ ಎಲ್ಲೈತಿ?
ಅದಕ್ಕೆ ಏಟ್ ಬಂಡವಾಳ ಬೇಕಾಗ್ತತ್ಯೋ. ಹ್ಞೂ ಇಲ್ಲ ಹಿಂಗೆ ಮಾಡ, ತಿಂಗಳಿಗೆ ಒಂದು ಹದಿನೈದು ಸಾವಿರ ಸಿಕ್ಕರೆ ಸಾಕಣ.
ಸಾಕ್ತು ಅಣ್ಣ.
ಗುರ್ಸಿದ್ದ ನಂಗೆ ಗೊತ್ತಿರೋರ್ದು ಒಬ್ರದ್ದು ಗ್ಯಾರೇಜ್ ಐತಿ, ಆ ಗ್ಯಾರೇಜ್ ಹಾಕ್ಬಿಡು ನೋಡು.
ಹ್ಞೂ, ಇವಾಗ
ಏ ನೀನು ಅಲ್ಲೇ ಕೆಲಸನೂ ಕಲ್ಕೊಂತಿ, ಕಲ್ಕೊ, ಆಮೇಲೆ ಮುಂದಿನ ನಿನ್ನ ವಿಚಾರ.
ಕರೆಕ್ಟ್ ಐತಿ. ಆದ್ರೆ ಇವ ದೋತ್ರ ಅಲ್ಲ, ಗ್ರೀಸ್ ಹಚ್ಕೊಂಡು ನಿಲ್ಬೇಕಲ್ಲ.
ಏ ಜಗೇಶಣ್ಣ, ನಿನಗ ಗೊತ್ತಿದ್ದಿದ್ದೈತಿ, ನಮ್ಮ ಅಪ್ಪಾಗ ದಿನಾ ದುಡಿದ್ ನಾನ್ ನೂರು ರೂಪಾಯಿ ಕೊಡ್ಬೇಕ.
ಕೆಲಸ ಮಾಡಕ್ಕೆ ಯಾವ ಡ್ರೆಸ್ ಆದ್ರೇನ?
ಕೊಡ್ಲಿಲ್ಲ ಅಂದ್ರೆ
ಕೊಟ್ಟಿಲ್ಲ ಅಂದ್ರ ಒದ್ದು ಹೊರಗೆ ಹಾಕ್ತಾನ.
ನಿನಗೇನು ಮಾಮೂಲಿ ಅಲ್ಲ ಅದು ಓದಿಸ್ಕೊಳ್ಳೋದು.
ಏ ಸುಮ್ನಿರು ಮರ, ಅಲ್ಲೂ ಜೀವನದಾಗ ನಾವು ಇದು ಮಂಗ್ಯಾ ವಯಸ್ಸೈತಿ, ನಾವು ಮಂಗ್ಯಾನ್ಗತೆ ಮಾಡ್ಕೊಂತ ಹೋದ್ರ ಮುಂದೆ ಮಂಗ್ಯಾ ಆಗ್ಬೇಕಾಕತಿ. ನಾವು ಸ್ವಲ್ಪ ದುಡಿದು ಜೀವನದಾಗ ಉದ್ಧಾರ ಆಗ್ಬೇಕಂತ ಮಾಡೇನಿ.
ಬಾ ಬಾ.
ಏನ್ರಿ ಇದು ಜಗದೀಶ್ ಅವ್ರು,
ಅಣ್ಣ, ನಾ ಒಂದ್ ಮಾತು ಹೇಳ್ತೇನೆ ಕೇಳ್ರಿ. ನಾನು ಚಂದ ದುಡಿದು ಉದ್ಧಾರಕ್ಕಾತ್ರ ನಮ್ಮನ್ ನೋಡಿ ಉಳ್ಕೊಳ್ಳಾರ ಭಾಳ ಮಂದಿ ಅದಾರು. ನಾವೇನಾರ ಹಾಳಾಗ್ ಹೊಂಟ್ರ ನಮ್ಮನ್ ನೋಡಿ ನಗಾರು ಭಾಳ ಮಂದಿ ಅದಾರ. ಯಾರಿಗೂ ಯಾರು ಇಲ್ಲ ನೋಡ್ಪ ಜೀವನದಾಗ, ನಮಗ ನಾವೇ.
ನೀ ಹಿಂಗೆ ಉದ್ಧಾರ ಆಗತ್ತೆ ಅಂದ್ರೆ ಊರು ಉದ್ಧಾರನ ಬಿಡ.
ಅಲ್ಲ, ನಿನಗೆ ದುಡಿಬೇಕನ್ನೋ ವಿಚಾರ ನಿನ್ ತಲೆಯಾಗ ಬಂದತಿ ಅಂದ್ರ ಅದ ನಮಗೆ ಆಶ್ಚರ್ಯ ಆಗತತಿ.
ಆದ್ರೆ ನಾವೊಂದು ಮಾತು ಹೇಳ್ತಾನೆ ಕೇಳ, ಉರಿಯುವರು ಉರಿಯಲಿ ಬಿಡು, ಮೆರೆಯುವರು ಮೆರೆಯಲಿ ಬಿಡು, ಉರಿಯವರು ಮಣ್ಣಾಗುತ್ತಾರೆ.
ಏ ಉರ್ದು ಹೊಕ್ಕಾರ ಬೂದ್ ಹೊಕ್ಕಾರ.
ಹಾ, ಉರಿದೊಕ್ಕಾರ, ಹಾ ಬೂದಾಕಾರ, ಮೆರೆಯುವರು ಮಣ್ಣಾಗ್ತಾರೆ.
ಯಪ್ಪ ದೋಸ್ತ, ಸಾರ್ಥಕ ಆತ್ಲೆ ನೀ ನನ್ ದೋಸ್ತ ಆಗಿದ್ದಕ್ಕೂ.
ಹಾ ದುಡಿ ದುಡಿ
ಆದ್ರೂ ಎಂತ ಮಾತು ಹೇಳಿದಿಲ್ಲ ನೀನು.
ಹ್ಞೂ ಆತ, ನೀನು ನಾನು ಗ್ಯಾರೇಜ್ ಮಾಲಕರು ರುದ್ರಗೌಡ್ರು ಅಂತಂದ್ರೆ ಅವ್ರಿಗೆ ಹೇಳ್ತೇನೆ, ಗ್ಯಾರೇಜ್ ಸೇರ್ಕೊ. ನಿಂದ ಯಾರು ಊರಾನ್ ಮಂದಿ ಬೇಕಾತ್ತಾರೋ member ಬೇಕತ್ತಾನೋ
ಮೆಂಬರೇ ಪ್ರೇಮಕ್ಕಂದ
ಏನಾತ? ಸರಿ ಬಾ, premakka ನ ಮನೆಗೆ ಹೋಗ್ ಬಾ.
ನೀನೇ ಅದಕ್ಕೆ ಏನಾರ ಹುಡುಕುದ್ ದಾರಿ ನಡಿ.
ಬಾ premakka ನ ಮನೆಗೆ ಹೋಗ್ ಬಾ.
ಏ ಸುಮ್ನಿರ್ಲಿಯಪ್ಪ ಡುಮ್ಮ.
ಏ ದುಡಿತಾನಂತ ಮಗ, ಮೊದ್ಲು ಕಚ್ಚಿ ನೆಟ್ಟ ಕಟ್ಕೊಲಿ ಮರ ಬಾದವ್ರು.
ಏ.
ಏ ಬಾ, ಸಿಗಸ್ಕೊಂಡ್ ಬಾ.
ನೀ ಡುಮ್ಮ ಗಿಮ್ಮ ಅಂದಿ ನಿನಗೆ ಶಾಂಪೂ ಮಾಡ್ತೀನ?
ಆ ಬಾ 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 premakka, ಭಾಳ ದೊಡ್ಡ ಕೆಲಸ ಹೊಡೆದಿವ. ಸ್ಲ್ಯಾಬು ಮುಗ್ದಂಗೆ ಕಾಣ್ತೈತಿ. ಹ್ಯಾ, ಬರೇ ಚಂದ ಆಗೈತೆ ಮನಿ.
ಹೌದ್ರಿ.
ಅಂದಂಗ ನಿನ್ನೆ member ನಿನ್ನ ಹೊಲನ ಲಾವಣಿ ಮಾಡ್ಬೇಕಂತ ಬಂದಿದ್ದಂತಲ್ಲ, ನೀ ಕೊಡಂಗಿಲ್ಲ ಅಂದಿದ್ದು ಗೊತ್ತಾತು. ಅದಕ್ಕೆ ಆ ಹೊಲ ನನಗೆ ಕೊಡ, ಅಡ್ವಾನ್ಸ್ ಒಂದು ವರ್ಷದ ಈಗ ಕೊಟ್ಟೋಕನಿ.
ಆ ಕೊಡಣ್ರಿ ಅಣ್ಣಾರ, ಕೊಡಾಕೇನಿಲ್ಲ. ಆದ್ರ ಒಂದ್ ಮಾತ ಜಗದೀಶ್ ಅಣ್ಣಾರಿಗೆ ಕೇಳ್ತೇನಂತ.
ಏನವ ಜಗದೀಶ್ನ ಅವ ಯಾರವ ಪಡಪೋಸಿ? ನೋಡು, ನಿನ್ನ ಹೊಲಕ್ಕೆ ನೀನ ಯಜಮಾನಿ. ನೀ ಹೊಲದ ಸಲುವಾಗಿ ಅವ್ರು ಇವ್ರನ್ನ ಕೇಳ್ಕೊತ ಕುಂತ್ರೆ ನಿನ್ನ ತಲೆ ಮೇಲೆ ಹತ್ತಿಕೊಂಡಿರ್ತಾರ ಅವರು.
ಹಂಗಲ್ರಿ ಅಣ್ಣಾರ, ಜಗದೀಶ್ ಅಣ್ಣ ಸಹಾಯ ಮಾಡಿರ್ಲಿಲ್ಲ ಅಂದ್ರ ಈ ಮನಿ ಆಕಿರ್ಲಿಲ್ಲ, ಹಂಗ ಪಂಚಾಯತ್ನಾಗ ಪ್ಲಾಟ ಹಾಕೊಡ್ತಿರ್ಲಿಲ್ಲ. ಅವ್ರ ಇದಕ್ ಸಹಾಯ ಮಾಡಿದಕ್ಕನ ನಾ ಇಂಥ ದೊಡ್ಡ ಮನಿ ಕಟ್ಟಾಕ ಆಗಿದ್ದ. ಅವ್ರ ಏನಾರ ಸಹಾಯ ಮಾಡ್ಲಿಲ್ಲ ಅಂದ್ರ ಈ ಮನಿ ಅರ್ಧಕ್ಕ ನಿಲ್ತಿತ್ರಿ.
ಅಂದ್ರ ನೀ ಎಲ್ಲ ನಿರ್ಧಾರನು ಜಗದೀಶನ ಕೇಳೇ ತಗೋತಿ ಅಂದಂಗಾತು ಅಲ್ಲ?
ಅಯ್ಯೋ, ಫೇಮಸ್ ಪಕ್ಕೀರಣ್ಣರೇ, premakka ನ ಹೊಲದ ಲಾವಣಿ ಏನ್ರ ಕೇಳಕ್ ಹೋಗಿದ್ರನ?
ಹ್ಮ್ ಹೋಗಿದ್ದೆ. ಆದ್ರೆ ಪ್ರೇಮ ಜಗದೀಶನ್ ಕೇಳೇ ಕೊಡ್ತೇನೆ ಅಂದ್ಲು ಹೊಲನ. ಇವರಿಬ್ಬರ ನಡುವೆ ಏನೋ ಏನಾಯ್ತು ಏನೋ.
ಏ ಪಕೀರಣ, ನಿಮ್ಮಂಥವ್ರ ಇರ್ಲಾರ್ದ ಸುದ್ದಿ ಹುಟ್ಸೋದ. ನನ್ನ premakka ನ ನಡುವೆ ಏನಿಲ್ಲ ಅಂತ ನಿನಗೂ ಪಕ್ಕಾ ಗೊತ್ತೈತಿ. ಆದರೂ ನಮ್ಮ ಹೆಸರು ಕೆಡ್ಸಾಕ ಏನೇನೋ ಮಾತಾಡಕೋಬೇಡ. ಒಂದು ವೇಳೆ ನೀನು ನಮ್ಮ ಬಗ್ಗೆ ಅಪಪ್ರಚಾರ ಹುಟ್ಟಿಸಿದ್ದ ಕರೆ ಆದ್ರೆ ನಿನಗೂ ಬೇಕು ಮಗಳದಾಳ, ಅಕ್ಕಿ ಬಗ್ಗೆನೂ ಅಪಪ್ರಚಾರದ ಸುದ್ದಿ ನಿನ್ನ ಕಿವಿಗೆ ಬೀಳ್ಬೋದು. ಹುಷಾರಾಗಿರ. ಬಾ ಗುರ್ಸಿದ್ದ.
ನಡಿ.
premakka, ವಿಷಯ ಎಲ್ಲ ಗೊತ್ತಾಗೈತಿ. ನೀನು ನಿನ್ನ ಹೊಲನ ಯಾರಿಗೂ ಲಾವಣಿ ಕೊಡಾಕ ಹೋಗ್ಬೇಡ, ಪಡಾನು ಗಿಡಬೇಡ.